ವಿಜ್ಞಾನ ವಸ್ತು ಪ್ರದರ್ಶನ ಶ್ರೀ ಸಾಯಿ ಜ್ಯೋತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಮೇರು ಚಿಂತಾಮಣಿ ಸ್ಮಾರ್ಟ್ ಸಿಟಿಗೆ ಆಧುನಿಕ ತಂತ್ರಜ್ಞಾನ ಬಳಕೆ ರಚನೆ ತೋರಿಸುವ ಮಾದರಿ ದೂರದ ವಸ್ತುಗಳನ್ನು ದೊಡ್ಡದಾಗಿ ತೋರಿಸುವ ದೂರದರ್ಶಕ ಮಳೆ ನೀರು ಕೊಯ್ಲು ಮಾದರಿ ನಾನಾ ಖುಷಿ ಕುರಿತು ಮಾಹಿತಿ ಇದು ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರದಲ್ಲಿರುವ ಶ್ರೀ ಸಾಯಿ ಜ್ಯೋತಿ ಸ್ಕೂಲ್ ಶಾಲೆಯ ಆವರಣದಲ್ಲಿ ಇಂದು ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಕಂಡುಬಂದ ದೃಶ್ಯ ವಿಜ್ಞಾನ ಕ್ಷೇತ್ರದ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ವಸ್ತು ಪ್ರದರ್ಶನದಲ್ಲಿ ಶ್ರೀ ಸಾಯಿ ಛೋಟಿ ಶಾಲೆ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡರು ಇನ್ನೂರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದ ಇನ್ನೂರು ವಸ್ತು ಪ್ರದರ್ಶನ ನೋಡುಗರನ್ನು ಹೊಸ ಲೋಕಕ್ಕೆ ಕರೆದೊಯ್ಯುವ ಜೊತೆಗೆ ಜ್ಞಾನ ಹೆಚ್ಚಿಸುವಲ್ಲೂ ಯಶಸ್ವಿಯಾಯಿತು ತಾಂತ್ರಿಕವಾಗಿ ಬಳೆಯುತ್ತಿರುವ ಇಂದಿನ ಯುಗವನ್ನು ಜ್ಞಾನದ ಯುಗ ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಕ್ಷರಾಭ್ಯಾಸ ಇದ್ದರೆ ಸಾಕಾಗದು ಜೊತೆಗೆ ಜ್ಞಾನದ ಅವಶ್ಯಕತೆ ಇಂದಿನ ದಿನಗಳಲ್ಲಿ ಹೆಚ್ಚಾಗುತ್ತದೆ ಅದರಲ್ಲೂ ಮಕ್ಕಳಿಗೆ ವಿಜ್ಞಾನ ಶಿಕ್ಷಣದ ಬಗ್ಗೆ ಅಭಿರುಚಿ ಬೆಳೆಸುವುದು ಅತ್ಯವಶ್ಯಕವಾಗುತ್ತದೆ ಈ ನಿಟ್ಟಿನಲ್ಲಿ ಆಯೋಜಿಸಿದ್ದ ವಸ್ತು ಪ್ರದರ್ಶನ ಮಕ್ಕಳ ಪ್ರತಿಭೆ ಅನಾವರಣಕ್ಕೊಂದು ಉತ್ತಮ ವೇದಿಕೆಯಾಗಿತ್ತು ರಾಯ ಜ್ಯೋತಿ ಶಾಲೆಯ ಆವರಣದಲ್ಲಿ ಎಲ್ಲ ಶಿಕ್ಷಕ ಬೃಂದದ ಒಂದು ಸಹಕಾರದೊಂದಿಗೆ ಹಾಗೂ ಪೋಷಕರ ಒಂದು ಪ್ರೋತ್ಸಾಹದೊಂದಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಅಂದರೆ ಇದು ಕೇವಲ ವಿಜ್ಞಾನಕ್ಕೆ ಮಾತ್ರ ಸೀಮಿತ ಇಲ್ಲ ಮಗು ಎಲ್ಲ ರೀತಿಯಾದಂತಹ ಒಂದು ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂತಹ ಒಂದು ವಾತಾವರಣ ಅವರು ಕಲ್ತಿರ್ತಕ್ಕಂತಹ ವರ್ಷ ಇಡೀ ಕಲ್ತಿರ್ತಕ್ಕಂತಹ ಒಂದು ಎಲ್ಲಾ ಭಾಗಗಳಿಂದನೂ ಆಯ್ದ ಒಂದು ಪ್ರಕ್ರಿಯೆ ಆಯ್ದ ಒಂದು ಅವರ ಒಂದು ಕಲಿಕಾ ಒಂದು ಎಕ್ಸ್ಪರಿಮೆಂಟ್ಸ್ನ ತೋರಿಸೋ ಮೂಲಕ ಅವರ ಒಂದು ಕೌಶಲ್ಯ ಅಂದರೆ ಯಾವ ರೀತಿಯಾದಂತಹ ಒಂದು ನಮ್ಮ ಶಿಕ್ಷಣ ಕಲಿಸಿದ್ದೀವಿ ಅವರು ಯಾವ ರೀತಿಯಾದಂಥ ಒಂದು ಎಕ್ಸಿಬಿಷನ್ಸ್ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತೋರಿಸಿಕೊಡಲಿಕ್ಕೆ ಮತ್ತು ನಮ್ಮ ಶಿಕ್ಷಕರು ಏನು ಕಲಿಸಿದ್ದಾರೆ ಅವರು ಒಂದು ಮೈಂಡಲ್ಲಿ ಉಳೀಲಿಕ್ಕೆ ಈ ಒಂದು ಸೈನ್ಸ್ ಎಕ್ಸಿಬಿಷನ್ ಅಂತಕ್ಕಂಥದ್ದು ತುಂಬ ಒಂದು ತಳಪಾಯದ ಅಡಿಪಾಯ ಅಂತೇಳ್ಬಿಟ್ಟು ಈಗ ಈಗಾಗಲೇ ರಾಜಣ್ಣ ಅವರು ಹೇಳಿದ್ದಾರೆ ಅದೇ ರೀತಿ ಆ ರೀತಿಯಲ್ಲಿ ನಮ್ಮ ಎಲ್ಲ ಶಿಕ್ಷಕ ವೃಂದದವರನ್ನು ಉತ್ತಮವಾದಂತಹ ಒಂದು ಅವರಿಗೆ ಕಲಿಸಿಕೊಡ್ತಕ್ಕಂಥ ವಿಧಾನದಲ್ಲಿ ಶ್ಲಾಘನೀಯ ನಾನು ಹೇಳ್ತಾ ಇದ್ದೀನಿ ಮತ್ತು ಈ ಒಂದು ಸೈನ್ಸ್ ಎಕ್ಸಿಬಿಷನ್ನಲ್ಲಿ ಸಾಕಷ್ಟು ವಿಚಾರಗಳನ್ನು ಮಕ್ಕಳು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಎಕ್ಸ್ಪ್ಲೈನ್ ಮಾಡುವ ಮೂಲಕ ಎಲ್ಲ ಪೋಷಕರು ಅವರಿಗೆ ತಿಳಿಸ್ಕೊಡ್ತಾ ಇದ್ದಾರೆ ಪೋಷಕರಿಗೆ ತಿಳಿಸ್ಕೊಡ್ತಾ ಇದ್ದಾರೆ ಧನ್ಯವಾದಗಳು ಪೋಷಕರಿಗೂ ಸಮೇತ ಹಾಗೂ ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಗ್ರಾಮಾಂತರ ಪ್ರದೇಶದಲ್ಲಿ ಕಟ್ಟಿ ಬೆಳೆಸುವಂಥದ್ದು ಬಹಳ ಕಷ್ಟ ಇತ್ತೀಚಿನ ದಿವಸದಲ್ಲಿ ಮತ್ತೆ ವಿಶೇಷವಾಗಿ ಏನಾಗಿದೆ ಅಂತಂದರೆ ಎಲ್ಲ ಪೋಷಕರಿಗೂ ಸಹ ಆಂಗ್ಲ ಭಾಷಾ ವ್ಯಾಮೋಹ ಆಂಗ್ಲ ಭಾಷೆ ಇಲ್ಲ ಅಂತಂದಾಗ ಇಂಗ್ಲೀಷ್ ಈಸ್ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಂತ ನಾವು ಏನು ಕರೀತೀವಿ ಅದರ ವ್ಯಾಮೋಹದಿಂದ ಈ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಆಂಗ್ಲ ಭಾಷೆನ ಇದು ಏನಾಗಿದೆಯಪ್ಪ ಅಂತಂದರೆ ಗಣಿತ ಮತ್ತು ಆಂಗ್ಲ ಭಾಷೆ ಕಬ್ಬಿಣದ ಕಡಲೆ ಅಂತ ಕಬ್ಬಿನ ಕಡಲೆ ಆಗಿದ್ರೆ ಏನು ಪ್ರಯೋಜನ ತಿನ್ನಕ್ಕೆ ಅನುಕೂಲ ಆಗೋದಿಲ್ಲ ಅಂತ ವಾತಾವರಣದಲ್ಲಿ ಈ ಮಕ್ಕಳಿಗೆ ಸಣ್ಣ ವಯಸ್ಸಿನಿಂದನೇ ಮಾತೃಭಾಷೆಯ ಜೊತೆಗೆ ಈ ಆಂಗ್ಲ ಭಾಷೆಯನ್ನು ಕಳಿಸ್ತಾ ಇರೋದಕ್ಕೆ ಇಲಾಖಾ ಪರವಾಗಿ ಮೊದಲಿಗೆ ಆ ಸಂಸ್ಥೆಯವರಿಗೆ ಅಭಿನಂದಿಸ್ತಾ ಇದ್ದೀವಿ ನಂತರ ಈ ಮಕ್ಕಳಲ್ಲೇ ಈಗಾಗಲೇ ನಾನು ಇದು ಮೂರನೇ ಕಾರ್ಯಕ್ರಮಕ್ಕೆ ಶಾಲೆಗೆ ಆಗಮಿಸ್ತಾ ಇರುವಂಥದ್ದು ಸೈನ್ಸ್ ಎಕ್ಸಿಬಿಷನ್ಗೆ ಇವರ ಒಂದು ಪ್ರತಿಭೆ ಇವಾಗಿಂದೂ ಈಗ ಬಹಳಷ್ಟು ತಂತ್ರಗಾರಿಕೆ ಯುಗ ಆಗಿರೋದ್ರಿಂದ ಈ ಟೆಕ್ನಾಲಜಿಯಲ್ಲಿ ಅವರು ಇಂಪ್ರೂವ್ ಆಗಬೇಕಾಗಿದೆ ಇವತ್ತಿನ ದಿವಸ ಸಣ್ಣ ಮಕ್ಕಳು ಈಗ ಬಹಳಷ್ಟು ವಿಚಾರಗಳನ್ನ ಒಂದು ಆಕ್ಟಿವಿಟಿಯನ್ನು ತಗೊಂಡು ಪಾರ್ಟ್ ಆಫ್ ಸ್ಪೀಚ್ ಅಂದಾಗ ಅದರಲ್ಲಿ ಸ್ಪೆಸಿಫಿಕ್ ಆಗಿ ಇಂಟ್ರೆಸ್ಟೇ ಇದೆ ಆವಾಗ ಮೂರು ವರ್ಷದ ವಿದ್ಯೆ ನೂರು ವರ್ಷ ಅಂತ ನಾವೇನು ಹೇಳ್ತೀವೋ ಅಲ್ಲಿ ಕಲ್ತಿರುವಂಥ ಅಂಶ ಬಹಳಷ್ಟು ಆ ಮಕ್ಕಳಲ್ಲಿ ಮನದಟ್ಟಾಗೋಕ್ಕೆ ಇದು ಪೂರಕ ಆಗ್ತದೆ ಮಾಡಿ ನೋಡಿ ನೋಡಿ ಕಲಿ ಅಂತ ಕೈಯಿಂದ ಮಾಡೋಂಥದ್ದು ಮಾದರಿಯಾಗಿ ನಾವು ಮಾಡಿದ್ದೀವಿ ಅಂತಂದರೆ ಅದು ಶಾಶ್ವತವಾಗಿ ಕಲಿಕೆ ನಮ್ಮಲ್ಲಿ ನೆಲೆ ನೆಲೆ ಊರಿತದೆ ಆ ಒಂದು ದೃಷ್ಟಿಯಿಂದ ಇವತ್ತು ಸ್ವತಃ ಮಕ್ಕಳೇ ತಯಾರು ಮಾಡಿರೋದು ಪೋಷಕರ ನೆರವು ತಗೋಬಹುದು ಇಲ್ಲ ಸಹಪಾಠಿಗಳ ನೆರವನ್ನು ತಗೊಂಡು ಬಹಳ ಯಶಸ್ವಿಯಾಗಿ ಈ ಆಕ್ಟಿವಿಟೀಸ್ ನ ಮಾಡಿಸ್ತಾ ಇದಾರೆ ಸಂತೋಷ ಇದರಲ್ಲಿ ನಾನು ಇನ್ನೊಂದು ಸಲಹೆಯನ್ನು ಇಲ್ಲಿ ಇಷ್ಟಪಡ್ತೀನಿ ಸ್ವಲ್ಪ ಹಾರ್ಡಾಗಿ ಹೆಚ್ಚು ದಿವಸ ಇರುವಂತದ್ದು ಈ ಮಕ್ಕಳು ಇದನ್ನೆಲ್ಲ ತರಬೇಕಾದ್ರೆ ಸ್ವಲ್ಪ ರಿಸ್ಕೇನೆ ಈ ಥರ್ಮಲ್ ಸೀಟ್ಸ್ ಇದನ್ನೆಲ್ಲ ಮೊದಲು ಜಾಸ್ತಿ ನಾವು ಬಳಕೆ ಮಾಡ್ತಾ ಇದ್ವಿ ಜಸ್ಟ್ ಅದು ಡೆಕೋರಮ್ ಅಷ್ಟೇನೆ ಅದನ್ನ ಎತ್ಕೊಂಡು ಬರ್ಬೇಕಾದ್ರೆ ಪೋಷಕರಿಗೂ ಶ್ರಮ ಮಕ್ಕಳಿಗೂ ಶ್ರಮ ಒಂದು ಹಾರ್ಡ್ ಆಗಿರುವಂತ ಸೀಟ್ ಅಲ್ಲಿ ನಾವು ಮಾಡಿದ್ದೀವಿ ಅಂತಂದ್ರೆ ಇನ್ನೂ ಸರಳವಾಗಿರ್ತವೆ ಅದು ಏನು ಇದು ಮುರಿದೋಗೋದು ಆ ಥರ ಆಗೋಕ್ಕಿಲ್ಲ ಮಗು ಅಷ್ಟೆಲ್ಲ ಶ್ರಮ ಪಟ್ಟು ಮಾಡಿದೆ ಅಂತಂದಾಗ ಅದು ಹೋಯ್ತು ಅಂದ್ರೆ ಆ ಮಗುಗೆ ಎಲ್ಲೋ ಒಂಥರ ಬೇಸರ ಆಗ್ತದೆ ಮಾನಸಿಕವಾಗಿ ಆ ಪೋಷಕರಿಗೂ ಶ್ರಮ ಇರ್ತದೆ ಗಾಳಿಗೆ ಅದನ್ನ ಎತ್ಕೊಂಡು ಬರೋಕಾಗಲ್ಲ ಮಾಡೋಕ್ಕಾಗೋದಿಲ್ಲ ಅಂಥ ಆಕ್ಟಿವಿಟೀಸ್ಗೆ ಟೀಚರ್ಸ್ ದಯವಿಟ್ಟು ಏನು ಮಾಡಿದಿರ ಅಂತ ವೇಸ್ಟೇಜ್ ಅಲ್ಲಿ ನಾವು ತಯಾರು ಮಾಡಿಸ್ಬೇಕು ಲೋ ಕಾಸ್ಟ್ ಅಂಡ್ ನೋ ಕಾಸ್ಟ್ ಕಾಸ್ಟೇ ಇರಬಾರ್ದು ಮತ್ತೆ ಲೋ ಕಾಸ್ಟ್ ಅದರಲ್ಲಿ ಆಕ್ಟಿವಿಟೀಸ್ ಬೇಸ್ಡ್ ಆಗಿ ಮಾಡುವಂಥದಕ್ಕೆ ನೀವು ಒತ್ತು ಕೊಡಬೇಕು ಇವತ್ತು ಲೋ ಕಾಸ್ಟ್ ಅಂದ್ರೆ ಕಾಸ್ಟೇ ಇಲ್ದಿರ ತೆಂಗಿನ ಚಿ ಪುಡ್ಲಂತೆ ಅಂಥದ್ರಲ್ಲೆಲ್ಲನೂ ಮಾಡುವಂಥದ್ದು ಆಮೇಲೆ ಲೋ ಕಾಸ್ಟ್ ಕಡಿಮೆ ಬೆಲೆಯಲ್ಲಿ ಏನು ಆಗ ಒಂದು ಆಕ್ಟಿವಿಟಿ ಮಾಡ್ಬೇಕಂತ ಹೇಳ್ಬಿಟ್ಟು ಅಪ್ಪ ಹತ್ರ ಇಷ್ಟು ಇಸ್ಕೊಳ್ಳಿ ಇಲ್ಲ ನಿಮ್ಗೆ ಇಷ್ಟೆಲ್ಲ